MDM ಬಿಸಿಊಟ ಯೋಜನೆ ಅಂದರೆ ಅಕ್ಷರ ದಾಸೋಹ ಯೋಜನೆಯ ಸಾದಿಲ್ವಾರು ಖರ್ಚು CJ ಖರ್ಚನ್ನು ಹೆಚ್ಚಿಸಿರೋ ಬಗ್ಗೆ PM ಪೋಷಣ್ನಿಂದ ಬಂದಿರುವಂತಹ ಸುತ್ತೋಲೆ ಇದು ಅಧಿಕೃತವಾಗಿ ಆಗಿರುವಂತಹ ಆದೇಶ. ಇದ್ರ ಬಗ್ಗೆ ನೋಡೋದಾದರೆ 1ರಿಂದ 5ನೇ ತರಗತಿಯ ಮಕ್ಕಳಿಗೆ ಒಂದು ಮಗುವಿಗೆ ಲೆಕ್ಕವನ್ನು ಹಾಕುವಂಥದ್ದು. ಇದು 2022 ಮತ್ತು 23ನೇ ಸಾಲಿನಲ್ಲಿ ಇದ್ದಂತಹ ಹಳೆಯ ಸಾದಿಲ್ವಾರು ಖರ್ಚು. ಈಗ ಪರಿಷ್ಕೃತವಾಗಿ 1/12/2024ಕ್ಕೆ ಅನ್ವಯವಾಗುವಂತೆ ಪರಿಷ್ಕರಿಸಿರುವಂತಹ CJ ಅಥವಾ ಸಾದಿಲ್ವಾರು ಖರ್ಚು ಇದ್ರ ಬಗ್ಗೆ ನೋಡೋಣ. ಒಂದು ಮಗುವಿಗೆ ನಾವು ಎಷ್ಟನ್ನು ಖರ್ಚನ್ನು ಭರಿಸಬೇಕು ಅನ್ನೋದನ್ನು ನೋಡೋದಾದರೆ 1ರಿಂದ 5ನೇ ತರಗತಿ ಮಕ್ಕಳಲ್ಲಿ ಒಂದು ಮಗುವಿಗೆ ತರಕಾರಿ ತಗೊಂಡ್ರೆ ₹1.61, ತರಕಾರಿಗೆ ಹಾಕಿರುವಂಥದ್ದು ₹1.61. ನೆಕ್ಸ್ಟ್ ಉಪ್ಪಿಗೆ ಹಾಕಿರುವಂಥದ್ದು 0.03 ಅಂದರೆ 3 ಪೈಸೆ, ಒಬ್ಬ ಮಗುವಿಗೆ ಹಾಕಿರುವಂಥದ್ದು 3 ಪೈಸೆ. ಅದೇ ರೀತಿ ಬಂದರೆ ಸಾಂಬಾರು ಪದಾರ್ಥ ಮತ್ತು ಇತರೆ ವೆಚ್ಚಕ್ಕೆ ಹಾಕಿರುವಂಥದ್ದು 51 ಪೈಸೆ, ಅಂದರೆ 0.51 ಅಂದರೆ 51 ಪೈಸೆ. ಈ ಮೂರನ್ನು ಮಾತ್ರ ನಾವು ಕೂಡ್ಕೋಬೇಕು. ನಾವು ತರಕಾರಿ ಒಂದು, ಉಪ್ಪುದೊಂದು ಮತ್ತು ಸಾಂಬಾರು ಪದಾರ್ಥ, ಇದು ನಾವು ಸೆಳೆಯುವಂತಹ ಖಾತೆಯಿಂದ ಸೆಳೆಯುವಂತಹ ಖರ್ಚು. ಒಂದು ಮಗುವಿಗೆ ಖರ್ಚು ₹2.15, ಟೋಟಲ್ ಮಾಡಿದಾಗ ₹2.15 ಆಗುವಂಥದ್ದು. ನೆಕ್ಸ್ಟ್ ಬಂದರೆ 6 ಮತ್ತು 8 ಹಾಗೂ 9ರಿಂದ 10ನೇ ತರಗತಿ ಮಕ್ಕಳಿಗೂ ಕೂಡ ಇಬ್ಬರಿಗೂ ಸೇಮ್ ಇರ್ತೈತೆ CJ ಖರ್ಚು. ನೋಡೋದಾದರೆ ತರಕಾರಿ ವೆಚ್ಚ 6ರಿಂದ 8ನೇ ತರಗತಿ ಮಕ್ಕಳಿಗೆ ₹2.38, ಅದೇ ರೀತಿ 9ರಿಂದ 10ನೇ ತರಗತಿ ಮಕ್ಕಳಿಗೂ ಕೂಡ ₹2.38. ನೆಕ್ಸ್ಟ್ ಬಂದರೆ ಉಪ್ಪಿಗೆ ಬಂದರೆ 0.11 ಪೈಸೆ 6ರಿಂದ 8, 9ರಿಂದ 10 ಕೂಡ 0.11 ಪೈಸೆನೇ. ನೆಕ್ಸ್ಟು ಸಾಂಬಾರು ಪದಾರ್ಥ ಇತರೆ ವೆಚ್ಚಕ್ಕೆ ಬಂದರೆ 63 ಪೈಸೆ, ಅವ್ರಿಗೆ ಕೂಡ 63 ಪೈಸೆ. 6ರಿಂದ ಹಿಡಿದು 10ನೇ ತರಗತಿವರೆಗೂ ಒಂದೇ ಸೇಮ್ CJ ಖರ್ಚಿರುವಂಥದ್ದು, ಬಿಸಿ ಊಟಕ್ಕೆ ಸಂಬಂಧಪಟ್ಟಂಥ CJ ಖರ್ಚಿರುವಂಥದ್ದು ₹3.12 ಆಗುತ್ತೆ. ₹3.12 ಒಂದು ಮಗುವಿಗೆ ಬೀಳುವಂತಹ ಖರ್ಚು. ಇದನ್ನು ನಾವು ಅನ್ವಯ ಮಾಡ್ಕೋಬೇಕಾದ್ರೆ ಯಾವಾಗಲಿಂದ ಅಂತಂದರೆ 1/12/2024ರಿಂದ ನಾವು ಈ ಅನುದಾನವನ್ನು ಸೆಳೆಯಬಹುದಾಗಿದೆ. ಈಗಾಗಲೇ ನಮಗೆ ಗೊತ್ತಿದೆ, ಸಕ್ಕರೆ CG 42 ಪೈಸೆ, 0.42 ಅಂತ ಏನು ಕರಿತೀವಿ, 42 ಪೈಸೆ ಸಕ್ಕರೆದು. ಅದೇ ರೀತಿ ಮೊಟ್ಟೆಗೆ ಬಂದರೆ ಮೊಟ್ಟೆ, ಚಕ್ಕೆ, ಬಾಳೆಹಣ್ಣು ಯಾವುದೇ ಇರ್ಬೋದು, ಒಂದು ಮಗುವಿಗೆ ಸೆಳೆಯುವಂತಹ CG ಖರ್ಚು 5 ರೂಪಾಯಿ 50 ಪೈಸೆ, 5 ರೂಪಾಯಿ 50 ಪೈಸೆ. ಇದು 1ರಿಂದ ಹಿಡಿದು 10ನೇ ತರಗತಿ ಮಕ್ಕಳಿಗೆ ಸೇಮ್ ಇರುವಂಥದ್ದು. ಇದು ಈಗಿನ 1/12/2024ಕ್ಕೆ ಈ CJ ಖರ್ಚಿನಲ್ಲಿ ಪರಿವರ್ತನೆ ಆಗಿರುವಂತಹ ಹೆಚ್ಚಾದ ದರ. ಇದನ್ನು ನಾವು ಸೆಳಿಬೋದು, ಈ ಅನುದಾನವನ್ನು ನಾವು ಬಳಕೆ ಮಾಡ್ಕೋಬೋದು ಅಂತ ಹೇಳ್ತಾ thank you for watching video.